brundavanaserial ಪುಷ್ಪಾಳ ಊರಿನಲ್ಲಿ ಹಳ್ಳಿ ಹೈದನಾದ ಆಕಾಶ್ ಮಗಳ ಮನಗದ್ದ ಹುಡುಗನ ಹುಡುಕಾಟದಲ್ಲಿ ಭಾರ್ಗವಿ. brundavanaserial ತವರು ಮನೆಯಲ್ಲಿ ಪುಷ್ಪ ಅಜ್ಜಮ್ಮನಿಗೆ ಕರೆ ಮಾಡಿ ಆರೋಗ್ಯ ವಿಚಾರಿಸುತ್ತಿದ್ದಾಳೆ. ತಿಂಡಿ ತಿಂದ್ರ ಅಜ್ಜಮ್ಮ ಎಂದು ಕೇಳುವ ಪುಷ್ಪ ಯಾವ ಹೊತ್ತಿಗೆ ಯಾವ ಮಾತ್ರೆ ತೆಗೆದುಕೊಳ್ಳಬೇಕು ಎಂದು ಮತ್ತೊಮ್ಮೆ ನೆನಪಿಸುತ್ತಾ ಇದ್ದಾಳೆ. ಅವಳ ಕಾಳಜಿಗೆ ಸೋಲುವ ಸುಧಾಮೂರ್ತಿ, ನನ್ನ ಚಿಂತೆ ಬಿಡು ಪುಷ್ಪ, ನನ್ನನ್ನು ನೋಡಿಕೊಳ್ಳಲು ಈ ಮನೆಯಲ್ಲಿ 34 ಮಂದಿ ಇದ್ದಾರೆ, ನೀನು ಅಪರೂಪಕ್ಕೆ ತವರು ಮನೆಗೆ ಹೋಗಿದ್ದೀಯಾ, ಒಂದೆರಡು ದಿನ ನೆಮ್ಮದಿಯಾಗಿ ಇದ್ದು ಬಾ ಎಂದು ಪುಷ್ಪಾಳಿಗೆ ಪ್ರೀತಿಯಿಂದ ಗದರುತ್ತಾರೆ. ಬೃಂದಾವನದ 36 ಜನರ ನಂಬಿಕೆ ಒಲವು ಇರುವುದು ನಿಮ್ಮ ಮೇಲೆ ಅಂದ ಮೇಲೆ ನೀವು ಚೆನ್ನಾಗಿರಬೇಕು ಅಜ್ಜಮ್ಮ ಎಂದು ಮನಸಾರೆ ಹೇಳುತ್ತಾಳೆ. ಪುಷ್ಪಾಳ ಮಾತನ್ನು ಮರೆಯಿಂದ ಕೇಳಿಸಿಕೊಳ್ಳುವ ಆಕಾಶ್ ಮನಸ್ಸು ತುಂಬಿ ಬರುತ್ತದೆ. ಸಹನಾಳ ಹುಡುಗನ ಹುಡುಕಾಟದಲ್ಲಿ ಭಾರ್ಗವಿ ಡೈನಿಂಗ್ ಟೇಬಲ್ನಲ್ಲಿ ಮುಂದೆ ಕೂತು ತಿಂಡಿ ತಿನ್ನುತ್ತಿರುತ್ತಾರೆ ಭಾರ್ಗವಿ ಹಾಗೂ ಸಹನಾ. ಮಗಳು ಪದೇ ಪದೇ ಮೊಬೈಲ್ ನೋಡುವುದನ್ನು ಗಮನಿಸಿದ ಭಾರ್ಗವಿ, ಯಾರ ಬಳಿ ಸ್ವೀಟಿ ಕಾಲೇಜಿನಲ್ಲಿ ಪ್ರೀತಿ ಪ್ರೇಮ ಅಂತ ಯಾರಾದರೂ ನಿನ್ನ ತಲೆ ಕೆಡಿಸಿದ್ದಾರೆ ಎಂದು ನೇರವಾಗಿ ಪ್ರಶ್ನಿಸುತ್ತಾಳೆ. ಇದರಿಂದ ಗಾಬರಿಯಾಗುವ ಸಹನಾ, ಇಲ್ಲಮ್ಮ ಹಾಗೇನೂ ಇಲ್ಲ ಎನ್ನುತ್ತಾಳೆ. ಅಲ್ಲದೆ ನೀನ್ಯಾಕೆ ನನ್ನ ಬಳಿ ಹೀಗೆ ಪ್ರಶ್ನೆ ಮಾಡುತ್ತಾ ಇದ್ದೀಯಾ ಎಂದು ಕೇಳುತ್ತಾಳೆ. ಅದಕ್ಕೆ ಉತ್ತರಿಸುವ ಭಾರ್ಗವಿ, ಈಗಿನ ಮಕ್ಕಳು ಓದಿನ ವಿಚಾರದಲ್ಲಿ ಅಷ್ಟೊಂದು ತಲೆ ಕೆಡಿಸಿಕೊಳ್ಳೋದಿಲ್ಲ, ಅಂದರೂ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಾಯೋಕ್ಕೂ ರೆಡಿ ಆಗ್ತಾರೆ. ನೀನು ಅದೇ ರೀತಿ ಪ್ರೀತಿ ಪ್ರೇಮ ಅಂತ ಏನಾದರೂ ಇದ್ರೆ ಅಂತ ಕೇಳದೆ ಹಾಗೇನಾದರೂ ನನ್ನ ಜೊತೆ ಇದ್ರೆ ಹೇಳು ಎಂದು ಸಹನಾಗೆ ಹೇಳುತ್ತಾಳೆ. ಇತ್ತ ಡೈನಿಂಗ್ ಟೇಬಲ್ನಿಂದ ಎದ್ದು ಬರುವ ಭಾರ್ಗವಿ, ಯಾರಿಗೋ ಕಾಲ್ ಮಾಡಿ ನಾನೊಂದು ಫೋಟೋ ಕಳಿಸ್ತೀನಿ, ಆ ಹುಡುಗ ಯಾರು ಏನು ಎನ್ನುವುದು ಎಲ್ಲ ಡೀಟೇಲ್ಸ್ ಬೇಕು ಎನ್ನುತ್ತಾಳೆ. ಅಲ್ಲದೆ ಆಕಾಶ್ ಫೋಟೋ ನೋಡುತ್ತಾ, ಈ ಹುಡುಗ ಯಾರು, ಇವನನ್ನು ನೋಡಿದರೆ ನನಗೆ ಯಾಕಿಷ್ಟು ಗೊಂದಲ ಕಾಡ್ತಿದೆ ಎಂದು ಇರಬಹುದು ಎಂದು ಯೋಚಿಸುತ್ತಿರುತ್ತಾಳೆ. ಬೃಂದಾವನದಲ್ಲಿ ಎಲ್ಲರಿಗೂ ಪುಷ್ಪಾಳದ್ದೇ ಜಪ. ಇತ್ತ ಒಂದೆರಡು ದಿನ ಪುಷ್ಪಾಳ ಮನೆಯಲ್ಲಿ ಇಲ್ಲದೇ ಇರುವುದು ಬೃಂದಾವನದ ಪ್ರತಿಯೊಬ್ಬರಿಗೂ ಏನನ್ನೋ ಕಳೆದುಕೊಂಡ ಭಾವ ಆವರಿಸುವಂತೆ ಮಾಡಿದೆ. ಪೇಪರ್ಗಾಗಿ ಪುಷ್ಪಾಳನ್ನು ಕೂಗುವ ಅಲುಮೇಲು ಒಂದು ಕಡೆಯಾದರೆ ತಲೆನೋವಿನ ಔಷಧಿಗೂ ಪುಷ್ಪಾಳೇ ಬೇಕು ಎನ್ನುವ ಸ್ನೇಹ ಇನ್ನೊಂದು ಕಡೆ. ಕೊನೆಗೆ ಸದಾ ಪುಷ್ಪಾಳ ಮೇಲೆ ರೇಗುವ ಸತ್ಯಮೂರ್ತಿ ಕೂಡ ಪುಷ್ಪಾಳ ಕೈರುಚಿ ಇಲ್ಲದೆ ನಾಲಿಗೆ ಕೆಟ್ಟಿದೆ ಎಂಬುದನ್ನು ಅರಿತುಕೊಳ್ಳುತ್ತಾನೆ. ಹಳ್ಳಿಯಲ್ಲಿ ಗದ್ದೆ ಕೆಲಸ ಮಾಡುವ ಆಕಾಶ್ ಇತ್ತ ಬೆಳಗೆದ್ದು ಗದ್ದೆ ಕೆಲಸಕ್ಕೆ ಹೊರಡುವ ಅಪ್ಪಣ್ಣನ ಜೊತೆ ತಾನು ಬರ್ತೀನಿ ಎಂದು ಸಿದ್ಧನಾಗುತ್ತಾನೆ ಆಕಾಶ್. ಆದರೆ ಅವರು ಪ್ಯಾಂಟ್ ಶರ್ಟ್ ನೋಡಿ ಈ ಡ್ರೆಸ್ನಲ್ಲಿ ತೋಟಕ್ಕೆ ಬರೋಕೆ ಆಗೋಲ್ಲ ಆಕಾಶಪ್ಪ, ನೀವು ಮನೆಯಲ್ಲೇ ಇರಿ, ನಾನು ಹೋಗಿ ಬರ್ತೀನಿ ಅಂತಾನೆ. ಅದಕ್ಕೆ ಉತ್ತರಿಸುವ ಆಕಾಶ್, ಅಷ್ಟೇ ತಾನೇ, ಒಂದೆರಡು ನಿಮಿಷ ಇರಿ ಬರ್ತೀನಿ ಎಂದು ಒಳಗೆ ಹೋಗಿ ಹಳ್ಳಿ ಗೆಟಪ್ ಹೈದನ ಗೆಟಪ್ನಲ್ಲಿ ಮರಳಿ ಬರುತ್ತಾನೆ. ಅಲ್ಲದೆ ಅಪ್ಪಣ್ಣನ ಜೊತೆಗೆ ತೋಟಕ್ಕೆ ಹೋಗುವ ಆಕಾಶ್ ಎಳನೀರು ನೀರು ಕುಡಿದು ಗದ್ದೆ ಕೆಲಸದಲ್ಲಿ ಜೊತೆಯಾಗುತ್ತಾನೆ. ಭಾರ್ಗವಿಗೆ ಆಕಾಶ್ ಯಾರು ಎಂಬ ಸತ್ಯ ತಿಳಿಯುತ್ತಾ ಬೃಂದಾವನದ ಮನೆ ಮಗಳನ್ನು ಸಹನಾ ಪ್ರೀತಿಸುತ್ತಿರುವುದು ಎಂಬುದನ್ನು ತಿಳಿದರೆ ಭಾರ್ಗವಿ ಏನು ಮಾಡಬಹುದು? ಆಕಾಶ್ ನಿಜಕ್ಕೂ ಪುಷ್ಪಾಳ ವಿಚಾರದಲ್ಲಿ ಬದಲಾಗಿದ್ದ ಎಂಬುದನ್ನು ಕಾದು ನೋಡಬೇಕಾಗಿದೆ. ಹಳ್ಳಿ ಜೀವನವನ್ನು ಹಾಡಿ ಹೊಗಳುವ ಆಕಾಶ್ ಬಂಡವಾಳ ಬಯಲಾಗುವ ಭಯದಲ್ಲಿ ಗಿರಿಜಾ. ಅಪ್ಪಣ್ಣನೊಂದಿಗೆ ಕೆಲಸ ಮಾಡುತ್ತಿರುವ ಆಕಾಶ್ ನೋಡಿ ಊರಿನ ಜೀವಣ್ಣ, ಯಾಕಣ್ಣ ಬೇರೆ ಊರಿನಿಂದ ಅಪ್ಪಣ್ಣ ಯಾರನ್ನೋ ಕೆಲಸಕ್ಕೆ ಬರೆದುಕೊಂಡು ಬಂದಿದ್ದಾರೆ ಎಂದು ಮಾತನಾಡಿಕೊಳ್ಳುತ್ತಾರೆ. ಹತ್ತಿರ ಅಪ್ಪಣ್ಣನ ಬಳಿ ಈ ಬಗ್ಗೆ ಕೇಳಿದಾಗ ಅಲ್ಲಿ ಕೆಲಸ ಮಾಡುತ್ತಿರುವುದು ಕೆಲಸಗಾರನಲ್ಲ ಆಕಾಶ್ ಎಂಬುದು ಅರಿವಾಗುತ್ತದೆ. ಆಕಾಶ್ ಬಳಿ ಅವರು ಕ್ಷಮೆ ಕೇಳುವುದು ಮಾತ್ರವಲ್ಲ, ಅಪ್ಪಣ್ಣನ ಬಳಿ ಅಳಿಯಂದಿರ ಕೈಯಲ್ಲಿ ಯಾಕೆ ಕೆಲಸ ಮಾಡಿಸುತ್ತೀಯ ಎಂದು ಬೈಯುತ್ತಾರೆ. ಅದಕ್ಕೆ ಆಕಾಶ್, ಅವರೇನೂ ಕರೆದಿಲ್ಲ, ನಾನೇ ಬಂದೆ ಎಂದು ಹೇಳುತ್ತಾನೆ. ಅದಕ್ಕೆ ಯಂಕಣ್ಣ, ಅಯ್ಯೋ ಇದೆಲ್ಲ ನಿಮಗೆ ಸಿಟ್ಟಾಗಲಿಕ್ಕೆ ಬಿಡಿ ಎನ್ನುತ್ತಾಳೆ. ಅದಕ್ಕೆ ಆಕಾಶ್, ಸಿಟಿಯವರು ಅಂದರೆ ಸಿಟಿಯಲ್ಲೇ ಕೂತ್ಕೊಂಡು ಪಬ್ಬು ಮಾಲ್ ಅಂತ ಸುತ್ಕೊಂಡು ಇರಬೇಕಾ, ಹಳ್ಳಿಯವರು ಅಂದರೆ ಹಳ್ಳಿಯಲ್ಲೇ ಇದ್ಕೊಂಡು ಗದ್ದೆ ಕೆಲಸ ಮಾಡ್ಕೊಂಡಿರ್ಬೇಕಾ ಅಂತ ನೀವು ಅಂದ್ಕೊಂಡು ಬಿಟ್ಟಿದ್ದೀರಾ ಎಂದು ಪ್ರಶ್ನಿಸುತ್ತಾನೆ. ಅದಕ್ಕೆ ಶಿವಣ್ಣ, ಅದೇ ಅಲ್ವಾ ಸ್ವಾಮಿ ನಮ್ಮ ಜೀವನ ಅಂತಾನೆ. ಆಗ ಆಕಾಶ್, ನಿಮ್ಮಲ್ಲಿ ಈ ಮೆಂಟಾಲಿಟಿ ಇರುವುದನ್ನು ರೈತರು ಸಿಟಿ ಬಂದಾಗ ಮಾಲ್ಗಳಲ್ಲಿ ಮೆಟ್ರೋಗಳಿಗಿಂತ ಜನ ಅವಮಾನ ಮಾಡೋದು. ರೈತರು ಯಾವುದರಲ್ಲಿ ಕಮ್ಮಿ ಇದ್ದಾರೆ ಹೇಳಿ? ನಮ್ಮ ರೈತರಲ್ಲಿ ಇರುವ ಕೊರತೆ ಆದರೂ ಏನು ಹೇಳಿ? ರೈತ ಅನ್ನ ಕೊಡ್ತಾರೆ. ನಮ್ಮೆಲ್ಲರಿಗೂ ಅನ್ನ ಕೊಡುವವರು ರೈತರು. ರೈತರು ತಮ್ಮ ದೇಶದ ಬೆನ್ನೆಲುಬು ಎಂದು ಆಕಾಶ್ ಹೇಳುತ್ತಾನೆ. ಆಕಾಶ್ನ ಗುಣ ಮಾತು ಕಂಡು ಅಪ್ಪಣ್ಣನ ಮನಸ್ಸು ಅಭಿಮಾನಗಳಿಂದ ತುಂಬಿ ಹೋಗುತ್ತದೆ. ಆಕಾಶ್ ನೆನಪಿಸಿ ನೆನಪಿನಲ್ಲಿ ಕೊರಗುವ ಸಹನಾ. ಇತ್ತ ಆಕಾಶ್ ಫೋನ್ಗೂ ಸಿಗದೆ ಮೆಸೇಜ್ಗೂ ಸಿಗದೆ ಇರುವ ಕಾರಣ ಕೊರಗುವ ಸಹನಾ ಗೆಳತಿ ಮಿಂಚು ಬಳಿ ಮನದ ಮಾತುಗಳನ್ನು ಹೇಳಿಕೊಳ್ಳುತ್ತಾಳೆ. ಅವಳಿಗೆ ಸಮಾಧಾನ ಮಾಡುವ ಮಿಂಚು, ಆಕಾಶ್ ಅವರ ಊರಿಗೆ ಹೋಗಿರಬಹುದು, ಅಲ್ಲಿ ನೆಟ್ವರ್ಕ್ ಇಲ್ಲದೆ ಇರಬಹುದು, ಅದಕ್ಕಾಗಿ ಫೋನ್ ಮೆಸೇಜ್ ಸಿಗ್ತಿಲ್ಲ. ಅದಕ್ಕೆ ಹೇಳಿರೋದು ಪ್ರೀತಿ ಮಾಡುವ ಮುನ್ನ ಅವರು ಯಾರು, ಅವರ ಹಿನ್ನೆಲೆ ಏನು ಅಂತ ವಿಚಾರಿಸಬೇಕು ಅಂತ. ನಾಳೆ ನಿಮ್ಮ ಮನೆ ಅಮ್ಮ ಆಕಾಶ್ ಬಗ್ಗೆ ಕೇಳಿದರೆ ನೀನು ಏನು ಹೇಳ್ತೀಯ? ಅವರ ಊರು ಮನೆಯವರ ಬಗ್ಗೆ ಕೇಳಿದರೆ ನಿಂಗೆ ಹೇಳೋಕೆ ಏನು ಗೊತ್ತಿದೆ? ಅದಕ್ಕಾಗಿ ನೀನು ಮೊದಲು ಅದನ್ನೆಲ್ಲ ತಿಳ್ಕೊ ಅಂತ ಸಲಹೆ ನೀಡ್ತಾಳೆ. ಬುತ್ತಿ ಊಟಕ್ಕೆ ಫಿದಾ ಆಗುವ ಪುಷ್ಪಾಳ ಗಂಡ. ಹೊಲದಲ್ಲಿರುವ ಅಣ್ಣ ಈಗ ಆಕಾಶ್ ಬುತ್ತಿ ಹೊತ್ತು ತರುವ ಪುಷ್ಪ ಆಕಾಶ್ಗೆ ಕೈಯಲ್ಲಿರುವ ಗಾಯವನ್ನು ನೋಡಿ ಕಣ್ಣೀರಾಕ್ತಾಳೆ. ಇತ್ತ ಪುಷ್ಪ ತಂದ ಊಟ ತಿಂದು ಖುಷಿ ಪಡುವ ಆಕಾಶ್ ಒಂದೆಡೆ ಆದರೆ ಬಾಲ್ಯದಿಂದಲೂ ಅಣ್ಣ ನೀಡುತ್ತಿದ್ದ ಕೈತುತ್ತು ನೆನಪಾಗಿ ಕಣ್ಣೀರು ಸುರಿಸುತ್ತಿದ್ದಾಳೆ ಪುಷ್ಪ. ಹಿಂದಿನ ದಿನಗಳೆಲ್ಲ ನೆನೆದು ಅಪ್ಪಣ್ಣ ಪುಷ್ಪ ಇಬ್ಬರು ದುಃಖ ಪಡುತ್ತಾರೆ. ಕೊನೆಗೆ ಶಿವಣ್ಣ ಯಂಕಣ್ಣನಿಗೂ ಊಟ ಬಡಿಸಿ ಮನೆಗೆ ತೆರಳುತ್ತಾರೆ ಪುಷ್ಪ ಮಲ್ಲಿ. ಗಿರಿಜಾಳಿಗೆ ಭಯಪಡಿಸುವ ಆಕಾಶ್. ಗಿರಿಜಾ ಹಾಗೂ ಲಲಿತಾ ಸೇರಿ ಆಕಾಶ್ನಿಂದ ತಪ್ಪಿಸಿಕೊಳ್ಳಲು ಮಾರ್ಗ ಹುಡುಕುತ್ತಿರುತ್ತಾರೆ. ಕೊನೆಗೆ ಗಿರಿಜಾ ತಾನು ಆಕಾಶ್ ಕಾಲಿಗೆ ಬಿದ್ದು ಇನ್ನು ಮುಂದೆ ಹೀಗೆ ಮಾಡೋದಿಲ್ಲ ಎಂದು ನಾಟಕ ಮಾಡುತ್ತೇನೆ ಎಂದು ಹೇಳಿ ನಂಬಿಸುತ್ತೇನೆ ಎಂದು ಲಲಿತಾ ಬಳಿ ಹೇಳುತ್ತಾಳೆ. ಆದರೆ ಗಿರಿಜಾ ಚಾಪೆ ಅಡಿ ನುಳಿಸಿದರೆ ರಂಗೋಲಿ ಅಡಿ ನುಳಿಸುವ ಆಕಾಶ್ ಅಪ್ಪಣ್ಣನ ಎದುರಿಗೆ 2 ಕೋಟಿ ವಿಚಾರ, ಎದೆ ನೋವಿನ ವಿಚಾರ ಮಾತನಾಡಿ ಗಿರಿಜಾಳಿಗೆ ಇನ್ನಷ್ಟು ಭಯಪಡಿಸುತ್ತಾನೆ. ಆಕಾಶ್ ಅಪ್ಪಣ್ಣನ ಮುಂದೆ ಗಿರಿಜಾಳ ಬಂಡವಾಳ ಬಯಲು ಮಾಡ್ತಾನ. ಆಕಾಶ್ಗೆ ಮದುವೆಯಾಗಿದೆ ಎಂದು ತಿಳಿದರೆ ಸಹನಾ ಏನು ಮಾಡಬಹುದು? ಆಕಾಶ್ ಯಾರು ಎಂಬುದು ಭಾರ್ಗವಿಗೆ ತಿಳಿಯುತ್ತೆ ಎಂಬುದನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳಿಯೋಣ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Please like, share and subscribe our channel. Thanks for watching video.